ಮೇಕಪ್ ಆರ್ಟಿಸ್ಟ್ಗಳು ಮಾಡುವಂತಹ ಮೇಕಪ್ನ ನಾನಿವತ್ತಿನ ವ್ಲಾಗ್ನಲ್ಲಿ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅನ್ನೋದ್ರನ್ನ ತೋರಿಸ್ತಾ ಇದ್ದೀನಿ. ಸೊ ಯಾವುದೇ ಒಂದು ಅಂದರೆ ಹೊರಗಡೆ ಹೋಗ್ಬಿಟ್ಟು ನೀವು ಮೇಕಪ್ ಆರ್ಟಿಸ್ಟ್ನ ಕರೆದಾಗೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗಿರ್ತಾರೆ, ತುಂಬ ಜಾಸ್ತಿ ಚಾರ್ಜಸ್ ತಗೋತಾರೆ. ಸೊ ನಾನು ನಿಮಗೆ ನಾನೇನು ಮೆಥಡ್ ಫಾಲೋ ಮಾಡ್ತಾ ಇದ್ದೀನೋ ಅದೇ ಥರ ಹೇಳ್ಕೊಡ್ತಾ ಇರೋದು, ಓಕೆನಾ? ಸೊ ನಿಮಗೂ ಅದು ಯೂಸ್ಫುಲ್ ಆಗುತ್ತೆ. ಸೊ ನೋಡಿ, ಒಂಥರ ನ್ಯಾಚುರಲ್ ಆಗಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಮೇಕಪ್ ಆರ್ಟಿಸ್ಟ್ಗಳೆಲ್ಲ ಮಾಡಿದಾಗ ಒಂಥರ ಮುಖ ಎಲ್ಲ ಒಂಥರ ಜಾಸ್ತಿ ಇದಾಕ್ಬಿಟ್ಟಿರ್ತಾರೆ, ಫೌಂಡೇಶನ್ ಜಾಸ್ತಿ ತುಂಬಿಸ್ಬಿಟ್ಟಿರ್ತಾರೆ. ಬಟ್ ನಾನು ನಿಮಗೆ ತೋರಿಸ್ತೀನಿ ಈ ಮೆಥಡಲ್ಲಿ, ನಿಮಗೆ ಗೊತ್ತಾಗುತ್ತೆ ಅವಾಗ ಅನ್ಕೋತೀರಾ, ಹೌದಾ ಇಷ್ಟು ಇದ್ರಲ್ಲಿ ಇಷ್ಟು ಚೆನ್ನಾಗಾಯ್ತಾ ಅಂತ ಅನ್ ಅನ್ಕೊತೀರಾ. ಸೊ ಅದಕ್ಕೆ ಹೇಳ್ತಾ ಇರೋದು, ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ, ಓಕೆನಾ ಫ್ರೆಂಡ್ಸ್? ಬನ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಮೇಕಪ್ ಆರ್ಟಿಸ್ಟ್ಗಳು ಹೇಗೆ ಒಂದು ಮೇಕಪ್ ಮಾಡ್ತಾರೋ ಅದೇ ಥರ ನಾವು ಮನೆಯಲ್ಲಿ ಹೇಗೆ ಲುಕ್ ಬರಂಗೆ ಮಾಡ್ಕೋಬೋದು, ಅಂದರೆ ಮದುವೆಗೆ ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೆ ಯಾವ ರೀತಿ ರೆಡಿ ಆಗ್ತೀವೋ ಅದೇ ಥರ ಮನೆಯಲ್ಲಿ ಹೇಗೆ ನಾವೇ ಮಾಡ್ಕೋಬೋದು ಸ್ವತಃ ಅನ್ನೋದ್ರದ್ದು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಫುಲ್ಲು ಡೀಟೇಲಾಗಿ ನೋಡೋಕ್ಕೆ ಸಿಗುತ್ತೆ, ಅದಕ್ಕೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿದ್ರೆ ಹಂಗೆ ನಿಮಗೇನು ಗೊತ್ತಾಗಲ್ಲ, ಯಾವ ಥರ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲ್ಲ, ಓಕೆನಾ ಫ್ರೆಂಡ್ಸ್? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಪಾರ್ಟಿ ವೇರ್ದು ಮೇಕಪ್ ಹೇಗೆ ಮಾಡ್ಕೋಬೋದು ಅಂತ ನಾನು ತೋರಿಸ್ತೀನಿ. ಅಂದರೆ ಯಾವ್ದಾರ ಸಡನ್ನಾಗಿ ಯಾವ್ದಾರ ಮದುವೆಗೆ ಹೋಗ್ಬೇಕಾಗಿರುತ್ತೆ, ಫಂಕ್ಷನ್ಸ್ಗೆ ಹೋಗ್ಬೇಕಾಗಿರುತ್ತೆ. ಸೊ ಏನಕ್ಕೆ ಎಲ್ಲನೂ ಪಾರ್ಲರ್ಗೆ ಹೋಗ್ಬಿಟ್ಟೆ ಮಾಡಿಸ್ಬೇಕು ಅಂತ ಅಲ್ವಾ? ಸೊ ಮೇಕಪ್ ಆರ್ಟಿಸ್ಟ್ನ ಕರೆಸ್ಬಿಟ್ಟು ಕೆಲವರೆಲ್ಲ ಮನೇಲೆಲ್ಲ ಮಾಡ್ಕೊಳ್ಳೋ ಬದಲು ನಾನು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಜಸ್ಟ್ ಫೈವ್ ಮಿನಿಟ್ಸಲ್ಲೇ ನಿಮ್ಮದು ಕಂಪ್ಲೀಟ್ ಮೇಕಪ್ ಮುಗ್ದೋಗ್ಬಿಡುತ್ತೆ. ಸೊ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಸೊ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬನ್ನಿ. ಸೊ ಈ ಒಂದು ಪಾರ್ಟಿ ವೇರ್ ಮೇಕಪ್ಗೆ ನಾನು ಏನೇನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಸೊ ಫಸ್ಟ್ನೇದು ಯಾವುದು ಅಂದರೆ ಜೋವೀಸ್ದು ನಾನೇನು ನಂದು ಸನ್ಸ್ಕ್ರೀನ್ದು ಏನು ಲೋ ಅದೇ ಕ್ರೀಮ್ ಯೂಸ್ ಮಾಡ್ತೀನೋ ಅದು, ಓಕೆನಾ? ಸೊ ನೋಡ್ಕೊಳ್ಳಿ, ಜೋವೀಸ್ದು ಫಾರ್ಟಿ ಫೈವ್ ಅಂತ ಬರುತ್ತೆ, ಅದನ್ನೇ ತಗೊಳ್ಳಿ. ಯಾಕೆಂದರೆ ಅದು ಕ್ರೀಮ್ ಟೆಕ್ಸ್ಚರಲ್ಲಿರುತ್ತೆ. ಸೊ ಅದೇನಾಗುತ್ತೆ ಅಂದರೆ ನಾವು ಹಾಕ್ಕೊಂಡಾಗ ಜಸ್ಟ್ ಒಂದು ಕ್ರೀಮ್ ಥರನೇ ಇರುತ್ತೆ, ಅದೊಂದೇ ಹಾಕ್ಕೊಂಡ್ರೆ ಸಾಕು ಡೈಲಿ ಯೂಸ್ಗೆ. ನೀವು ಸನ್ ಪ್ರೊಟೆಕ್ಷನು ಸಿಗುತ್ತೆ, ಪ್ಲಸ್ ಪಿಗ್ಮೆಂಟೇಷನು ಡಾರ್ಕ್ ಸ್ಪಾಟ್ಸ್ ಎಲ್ಲ ಅವಾಯ್ಡ್ ಮಾಡುತ್ತೆ ಇದು ಹರ್ಬಲ್ದು, ಅದಕ್ಕೋಸ್ಕರ ಹೇಳ್ತಾ ಇರೋದು, ಓಕೆನಾ? ಸೊ ಇದು ಜೋವೀಸ್ದು ಫಾರ್ಟಿ ಫೈವ್ ಅಂತ ಬರುತ್ತೆ, S P F forty five ಅಂತ ಇದೆ. ಸಿಕ್ಸ್ಟಿ ಮತ್ತು ಫಿಫ್ಟಿದೆಲ್ಲ ಏನು ಅಂದರೆ ತುಂಬ ಲಿಕ್ವಿಡ್ ಲಿಕ್ವಿಡ್ ಆಯಿಲಿ ಆಯಿಲಿ ಥರ ಇರುತ್ತೆ, ಜೆಲಿ ಜೆಲಿ ಥರ. ಅದು ನೀವು ಹಾಕೊಂಡಾಗ ತುಂಬ ಆಯಿಲಿ ಆಯಿಲಿ ಥರ ಕಾಣಿಸುತ್ತೆ. ಇದೊಂದೇ ಕ್ರೀಮು ಚೆನ್ನಾಗಿ ಸೂಟ್ ಆಗೋದು, ವೈಟ್ ಕಲರಲ್ಲಿರುತ್ತೆ. ಸೊ ಅದಕ್ಕೆ ನಾನು ಇದನ್ನು ಪ್ರಿಫರ್ ಮಾಡೋದು, ಓಕೆನಾ? ಸೊ ಅದ್ರದ್ದಾಯ್ತಾ. ಇವಾಗ ನೆಕ್ಸ್ಟ್ ಲೋಟಸ್ದು friends, Lotus glow ten in one daily cream ಅಂತ ಇದೆ ನೋಡಿ. ಸೊ ಇದನ್ನು ನಾನು ಪಾರ್ಟಿ ಇದಕ್ಕೆ ಮಾತ್ರ ಯೂಸ್ ಮಾಡೋದು, ಡೈಲಿ ವೇರ್ಗೆ ನಾನು ಜಸ್ಟ್ ಇದೊಂದೇ ಅಪ್ಲೈ ಮಾಡೋದು. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ಯಾವ್ದಾರ ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೆ ಮಾತ್ರ ನಾನು ಇದನ್ನು ಅಪ್ಲೈ ಮಾಡ್ತೀನಿ.
ಅದಾದಮೇಲೆ ಶುಗರ್ದು ಒಂದು ಮಾಯ್ಶ್ಚರೈಸರ್ನ ನಾನು ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಏನು ಅಂದರೆ ಇದು ಬ್ಲಿಂಗ್ ಲೀಡರ್ ಅಂತ ಬರುತ್ತೆ ನೋಡಿ. ಸೊ ಪಿಂಕ್ ಟ್ರಿಪನ್ ಅಂತನೋ ಏನೋ ಇದೆ. ಸೊ ಇದ್ರದ್ದು ಏನು ಅಂದರೆ ಶುಗರ್ದು, ಓಕೆನಾ. ಸೊ ಇದು ಐಲೈಟರ್ ಥರ ಕೆಲಸ ಮಾಡುತ್ತೆ. ಇಲ್ಲೆಲ್ಲ ಒಂದು ಸ್ವಲ್ಪ ಶೈನಿಂಗ್ ಶೈನಿಂಗು, ಇಲ್ಲೆಲ್ಲ ಶೈನಿಂಗ್ ಶೈನಿಂಗ್ ಬರುತ್ತಲ್ಲ ಆ ಥರ. ಸೊ ಅದಾದಮೇಲೆ ನಾನು ಕನ್ಸೀಲರ್ನ ಯೂಸ್ ಮಾಡ್ತಿರೋದು, ಓಕೆನಾ. ಸೊ ಯಾವುದು ಅಂದರೆ ಮೆಬೆಲೇನ್ದು ಎರೇ ಇರೇಸರ್ ಅಂತ ಏನೋ ಬರುತ್ತೆ. ಸೊ ಅದನ್ನು ನಾನು ಫೌಂಡೇಶನ್ ಆಗಿ ನಾನು ಕನ್ವರ್ಟ್ ಮಾಡ್ಕೊಂಡು ಮಾಡೋದು. ಸೊ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಆಗೋಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಏನು ಮಾಡ್ತಾ ಇದ್ದೀನಿ ನಾನು ಅಂದರೆ ಎಲ್ಲನೂ ನಾಲ್ಕನ್ನು ಕಂಬೈಂಡ್ ಮಾಡಿ ಹಾಕೊಳ್ಳೋದು. ಕೆಲವರೆಲ್ಲ ನೀವು ನೋಡಿದ್ದೀರಾ ಮೇಕಪ್ ಮಾಡಬೇಕಾ ಫಸ್ಟು ಒಂದು ಹಾಕ್ತಾರೆ, ಅದಾದಮೇಲೆ ಇನ್ನೊಂದು, ಅದಾದಮೇಲೆ ಇನ್ನೊಂದು, ಆ ಥರ ನಾನು ಮಾಡೋಕ್ಕೆ ಹೋಗಲ್ಲ. ಎಲ್ಲನೂ ಮಿಕ್ಸ್ ಮಾಡಿ ಮಾಡುವಂತಹ ಸಿಂಪಲ್ ಮೆಥಡ್ನೇ ತೋರಿಸ್ತಾ ಇರೋದು, ಓಕೆನಾ. ಸೊ ಬನ್ನಿ. ಸೊ ಫಸ್ಟ್ ನಾನೊಂದು ಸ್ವಲ್ಪ ತಗೋತಾ ಇದ್ದೀನಿ ಜೋವಿಸ್ದು. ಸೊ ನೋಡಿ ಇಷ್ಟು ತೊಗೊಂಡೆ ಅಂದ್ಕೊಳ್ಳಿ. ಸೊ ಇದು ಕತ್ತಿಗೆಲ್ಲ ಹಾಕಕ್ಕೆ ಬೇಕಲ್ಲ, ಅದಕ್ಕೆ ಇಷ್ಟು ತೊಗೊಂಡಿರೋದು. ಸೊ ಇದೊಂದು ಮಾತ್ರ ಜಾಸ್ತಿ ಬೇಕು, ಸನ್ಸ್ಕ್ರೀನ್ ಅಲ್ವಾ, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾನು ಲೋಟಸ್ದು ಇದು ಕ್ರೀಮ್ನ ತಗೋತಾ ಇದ್ದೀನಿ. ಸೊ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಸಾಕಾಗುತ್ತೆ ಇಷ್ಟು. ಸೊ ಇವಾಗ ನೋಡಿ ಮಾಯ್ಶ್ಚರೈಸರ್ ಯಾವುದ್ರದ್ದು ಅಂದರೆ ಏನು ಗೊತ್ತಾ, ನಾವು ಮೇಕಪ್ ಮಾಡ್ಬೇಕಾದ್ರೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ರೇ ಒಳ್ಳೇದು, ಆವಾಗಲೇ ನೀಟಾಗಿ ಫಿನಿಶಿಂಗ್ ಬರೋದು. ಸೊ ಅದಕ್ಕೋಸ್ಕರ ಶುಗರ್ದು ನಾನು ತಗೋತಾ ಇರೋದು, ಓಕೆನಾ. ಬ್ಲಿಂಗ್ ಲೀಡರ್ ಅಂತನೋ ಏನೋ ಬರುತ್ತೆ. ಸೊ ಅದ್ರದ್ದು bling leader illuminating moisturiser pink ಟ್ರಿಪಿನ್ ಅಂತ ಝೀರೋ ಟೂದು ನಂಬರು ನಂದು. ಸೊ ಅದನ್ನು ನಾನು ತಗೋತಾ ಇದ್ದೀನಿ. ಸೊ ಅದು ನೀವು ಯಾವ ಕಲರ್ ಇರುತ್ತೆ ಅಂದರೆ ವೈಟ್ ಕಲರ್ ಇರುತ್ತೆ. ಇಲ್ಲಿ ನೋಡಿ ವೈಟ್ ಮಾಯ್ಶ್ಚರೈಸರು, ಮತ್ತು ಒಂಥರ ಶೈನಿಂಗ್ ಲುಕ್ ಬರುತ್ತೆ, ಅದಕ್ಕೋಸ್ಕರ, ಓಕೆನಾ. ಸೊ ಇವಾಗ ನೋಡಿ ನಾನು ಮೆಬೆಲಿಂದು ಆ್ಯಕ್ಚುಲಿ ಇದು ಕನ್ಸೀಲರ್ ಥರ ಯೂಸ್ ಮಾಡ್ತಾರೆ, ಅದೇ ಕಣ್ ಕೆಳಗೆ ಹಿಂಗೆ ಹಾಕ್ತಾರೆ ನೋಡಿ, ಡಾರ್ಕ್ ಸರ್ಕಲ್ ಕವರ್ ಆಗುತ್ತಲ್ಲ, ನಾನು ಜಸ್ಟ್ ಇದಕ್ಕೇ ತಗೋತಾ ಇದ್ದೀನಿ. ಸೊ ನೀವು ಅನ್ಕೋಬೋದು ಎಷ್ಟು ತಗೋಬೋದಪ್ಪ ಇವಳು ಅಂದರೆ ಕಮ್ಮಿನೇ ಇಷ್ಟೇ, ನೋಡಿದ್ರಾ, ಓಕೆನಾ. ಸೊ ಇವಾಗೆಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿದಾಗ ಒಂದು ಸ್ವಲ್ಪ ಈ ಥರ ಜಾಸ್ತಿ ವೈಟ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ತುಂಬಾ ಎದ್ದೊಡೆಯಲ್ಲ, ಓಕೆನಾ. ಸೊ ಈ ಥರ ಬರುತ್ತೆ ಟೆಕ್ಸ್ಚರು. ಸೊ ಇದನ್ನು ನಾನು ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ ಫೇಸ್ಗೆ. ಸೊ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಈ ಥರ ಎಲ್ಲ ಇದು ಮಾಡಬೇಕು. ನಾ ಆ್ಯಕ್ಚುಲಿ ಏನು ಗೊತ್ತಾ, ನಾನು ಕೈನೇ ಯೂಸ್ ಮಾಡೋದು, because ನನ್ನ ಕೈನಲ್ಲಿ ಚೆನ್ನಾಗಿ ನಂಗೆ ಅಭ್ಯಾಸ ಆಗಿದೆ. ಕೆಲವರೆಲ್ಲ ಅದು ಸ್ಪಾಂಜ್ ಥರ ಬರುತ್ತಲ್ಲ ಅದರಲ್ಲಿ ಇದು ಮಾಡ್ತಾರೆ. ಸೊ ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ, ಯಾಕೆಂದರೆ ಅದರಲ್ಲಿ ಮಾಡುವಾಗ ಏನಾಗುತ್ತೆ ಅಂದರೆ ರಫ್ ಥರ ಅನಿಸುತ್ತೆ ನನಗೆ. ಸೊ ನಮ್ಮ ಸ್ಕಿನ್ ತುಂಬ ಡೆಲಿಕೇಟ್ ಆಗಿರುತ್ತೆ, ಅದನ್ನು ಹ್ಯಾಂಡಲ್ ವಿತ್ ಕೇರ್ ಅಂತಾರಲ್ಲ, ಸೊ ಅದಕ್ಕೆ ನಮ್ಮ ಕೈನ ಯೂಸ್ ಮಾಡಿದ್ರೆ ಬೆಟರು ಅಂತ ನನ್ನ ಒಂದು ಅನಿಸಿಕೆ, ಓಕೆನಾ. ಸೊ ಜಸ್ಟ್ ನೋಡಿ ಅದನ್ನೇ ಹಿಂಗೆ ಬ್ಲೆಂಡ್ ಮಾಡ್ತಾ ಇದ್ದೀನಿ.
ಮಾಮೂಲಿ ನೀವು ಕ್ರೀಮ್ದು ಹೆಂಗೆ ಅಪ್ಲೈ ಮಾಡ್ತೀರೋ ಅದೇ ಥರ ಬರುತ್ತೆ ಫ್ರೆಂಡ್ಸ್. ಸೊ ಒಂದು ಟಚಪ್ ಆದಮೇಲೆ ನಾನು ತೋರಿಸ್ತೀನಿ ಬನ್ನಿ. ಟ್ಯಾನ್ ಟ್ಯಾನ್. ಸೊ ನೋಡಿದ್ರ ಎಷ್ಟು ಶೈನಿಂಗ್ ಬಂದಿದೆ, ನೋಡೋಕ್ಕೆ ತುಂಬ ಲುಕ್ ಆಗಿರುತ್ತೆ. ಇನ್ನು ನೀವು ಮೇಕಪ್ ಆರ್ಟಿಸ್ಟ್ನ ಕರೆಸ್ಬಿಟ್ಟು ಮಾಡಿಸಿದ್ರೆ ಮುಖ ಒಳ್ಳೆ ದೆವ್ವದ ಥರ ಕಾಣಂಗೆ ಮಾಡ್ತಾರೆ. I am sorry, ನಾ ಹೇಳ್ತಾ ಇರೋದು ನಿಮಗೆ, ಅಂದರೆ ತುಂಬಾ ಏನೋ ಒಂಥರ ನೋಡೋಕ್ಕೆ ಇರಿಟೇಟ್ ಆಗುತ್ತೆ. ನಾನು ಒಂದು ಸಜೆಷನ್ ಏನು ಕೊಡ್ತೀನಿ ಅಂದರೆ, ನೋಡಿ ಇಷ್ಟೇ ಸಾಕು, ತುಂಬ ಕ್ಯೂಟಾಗಿ ಕಾಣ್ತೀರಾ, ಒಂಥರ ಶೈನಿಂಗ್ ಥರ ಇದೆ. ಸೊ ನಿಮ್ಗೆ ಇಷ್ಟರಲ್ಲೇ ಸಾಕು ಅಂದರೆ ಈ ಥರ ಮಾಡಿ. ಬಟ್ ನನಗೇನು ಅಂದರೆ ನನಗೆ ಪೌಡರ್ ಕ್ರೇಜು, ನಾನು ನಿಮಗೆ ಮುಂಚೆನೇ ಹೇಳಿದ್ನಲ್ಲ, ಯಾವಾಗಲೂ ಪೌಡರ್ ಹಾಕೊಂಡ್ರೇ ನನಗೊಂದು ಕಂಪ್ಲೀಟ್ ಆದಂಗೆ. ಈವನ್ ನಾನು ನಾರ್ಮಲ್ ಡೈಲಿ ಸನ್ಸ್ಕ್ರೀನ್ ಹಾಕ್ಬೇಕಾದ್ರೂ ಪೌಡರ್ ಹಾಕ್ಬಿಟ್ಟೆ ನಾನು ಫಿನಿಷ್ ಮಾಡಿರ್ತೀನಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅದೊಂಥರ ಶೈನಿಂಗ್ ಶೈನಿಂಗ್ ಬಂದಿರುತ್ತೆ. ಸೊ ಅದೇನೋ ಹ್ಯಾಬಿಟ್ ಆಗೋಗಿದೆ. ಸೊ ನಾನು ನಿಮಗೆ ತೋರಿಸ್ತಾ ಇರೋದು, ನಿಮ್ಗೆ ಜಸ್ಟ್ ಇದೊಂದೇ ಸಾಕು ಅಂದರೆ ಜಸ್ಟ್ ಇದರಲ್ಲೇ ಇರಿ. ಇದು ಮಾಡಾದ್ಮೇಲೆ ಮೇಕಪ್ ಹೆಂಗೆ ಮಾಡೋದು ತೋರಿಸ್ತೀನಿ ನಾನು. ನನಗೇನು ಅಂದರೆ ಒಂದು ಸ್ವಲ್ಪ ಪೌಡರ್ ಟಚಪ್ ಕೊಡೋಕ್ಕೆ ಇಷ್ಟ. ಸೊ ನಿಮಗೂ ಇಷ್ಟ ಅಂದ್ಕೊಳ್ತೀನಿ. ತುಂಬ ಜನ ಫೌಂಡೇಶನ್ದೆಲ್ಲ ಯೂಸ್ ಮಾಡ್ತೀರಲ್ಲ, ನಾನು ರೆವ್ಲಾನ್ದು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ರೆವ್ಲಾನ್ದು. ಸೊ ಅದನ್ನು ಜಸ್ಟ್ ನಾನು ತೋರಿಸ್ತೀನಿ ನೋಡಿ ಹೆಂಗಿರುತ್ತೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಲುಕ್ ಬಂದಿದೆ ಅಲ್ವಾ. ತುಂಬ ಓವರಾಗೂ ಮಾಡಬಾರ್ದು. ಓವರು ಅಂದರೆ ಸುಮ್ಮನೆ ಈಗ ಏನು ಗೊತ್ತಾ, ಅವ್ರನ್ನೆಲ್ಲ ಕರೆಸ್ತೀರ ಅಲ್ವಾ, ಯಾವ್ದ್ಯಾವುದೋ ಹಾಕ್ತಾನೇ ಇರ್ತಾರೆ ಹಾಕ್ತಾನೆ ಇರ್ತಾರೆ. ನಾನು ನೋಡ್ತಾನೆ ಇರ್ತೀನಿ ಆಯಿತಾ, ನನ್ನ ಫ್ರೆಂಡ್ಸ್ದೆಲ್ಲ ಮಾಡಿಸ್ತಾ ಇರ್ತಾರಲ್ಲ, ನೋಡ್ತಾ ಇರ್ತೀನಿ, ನಂಗೆ ನಗು ಬರ್ತಾ ಇರುತ್ತೆ. ನಾ ಅವ್ರಿಗೆಲ್ಲ ಹೇಳ್ತಾ ಇರ್ತೀನಿ, ಬೆಟರ್ ನಾವೇ ತೊಗೊಂಡು ಮಾಡ್ಬೋದಲ್ವನೇ ಅಂತ ಅಂತ ಇರ್ತೀನಿ, ರೇಗಿಸ್ತಾ ಇರ್ತೀನಿ ನನ್ನ ಫ್ರೆಂಡ್ಸ್ನೆಲ್ಲ. ಸೊ ಅವ್ರಿಗೇನೋ ಅಂದರೆ ಕ್ರೇಜು, ಏನೋ ಒಂಥರ ಕುತ್ಕೊಂಡು ಎಲ್ಲ ಮಾಡಿಸ್ಕೊಂಡು ನೀಟಾಗಿ ಫುಲ್ಲು ಏನು ಸಾವಿರಾರು ಗಟ್ಟಲೆ ಸುರಿಬೇಕು, ವೇಸ್ಟ್ ಅವೆಲ್ಲ ನನ್ನ ಪ್ರಕಾರ. ನೋಡಿ ಈ ಥರ ಇರುತ್ತೆ ಫ್ರೆಂಡ್ಸ್. ನಂದೊಂದು ಸ್ವಲ್ಪ ಯಾವುದು ಅಂದರೆ ಐವರಿ ಶೇಡು ನಾನು ತೊಗೊಳೋದು ಯಾವಾಗಲೂ, ಓಕೆನಾ? ಐವರಿ ಶೇಡ್ ಒಂದು ಸ್ವಲ್ಪ ಬೆಳ್ಳಗೆ ಕಾಣಂಗೆ ಮಾಡುತ್ತೆ, ಅದಕ್ಕೋಸ್ಕರ, ಓಕೆನಾ? ಸೊ ನಿಮ್ಮದು ಶೇಡ್ ನೋಡಿಕೊಂಡು ನೀವು ತೊಗೊಳ್ಳಿ, ಅದು ಅದರಲ್ಲೇ ತೋರಿಸಿರ್ತಾರೆ ಯಾವ್ಯಾವ ಕಾಂಪ್ಲೆಕ್ಷನ್ಗೆ ಯಾವ್ಯಾವ ಥರ ಬೇಕು ಅಂತ. ಸೊ ನಾನು ಇದನ್ನು ಚೂಸ್ ಮಾಡೋದು. ಸೊ ನೋಡಿ ಜಸ್ಟ್ ಹಿಂಗೆ ಟಚಪ್ ಕೊಡ್ತೀನಿ, ಅವಾಗೇನು ಗೊತ್ತಾ ಇನ್ನೂ ವೈಟಾಗಿ ಕಾಣಿಸುತ್ತೆ. ನಾ ಹೇಳಿದ್ನಲ್ಲ ಬೂತನಿ ಥರ ಕಾಣಿಸ್ಕೊಳಕ್ಕೆ ನಂಗೆ ಇಷ್ಟ ಅಂತ. ಸೊ ನೋಡಿ ನನ್ನ ಒಂದು ಪೌಡರ್ ಲುಕ್ಕು, ಬೂತನಿ ಥರ ಲುಕ್ಕು. ಸೊ ಅದಾದಮೇಲೆ ಏನು ಮಾಡ್ತೀನಿ ಹೇಳಿ, ಫಸ್ಟು ಐಬ್ರೋಸಿಂದನೇ ಸ್ಟಾರ್ಟ್ ಮಾಡ್ಬೇಕು ನೀವೆಲ್ಲ. ಸೊ ನಾನು ಜಸ್ಟ್ ಟಚಪ್ ಕೊಡ್ತಾ ಇದ್ದೀನಿ. ನಮಗೇನು ಗೊತ್ತಾ ಫ್ರೆಂಡ್ಸ್, ಯಾವ್ದಾರ ಒಂದು ಪಾರ್ಟಿಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಐಬ್ರೋಸ್ ಹೈಲೈಟಾಗಿ ಕಾಣಿಸ್ಬೇಕು, ಒಂದು ಸ್ವಲ್ಪ ಡಾರ್ಕಾಗಿ ಬಂದರೆ ಚೆನ್ನಾಗಿರುತ್ತೆ. ಸೊ ನಾನು ಇದರಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಏನು ಗೊತ್ತಾ, ಒಂದು ಸ್ವಲ್ಪ ಡಾರ್ಕಾಗಿ ಹಾಕೋತೀನಿ, because ನಮಗೆ ಸ್ಯಾರಿ, ಡ್ರೆಸ್ಸು, ಗಾಗ್ರಾ, ಯಾವ್ದಾರ ಒಂದು ಗೌನ್ ಎಲ್ಲ ಹಾಕೋಬೇಕು ಅಂದರೆ ಚೆನ್ನಾಗಿ ಕಾಣಿಸ್ಬೇಕಲ್ವ, ಹೈಲೈಟ್ ಮಾಡಬೇಕು ನಾವು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಡಾರ್ಕಾಗಿ ಮಾಡ್ಕೋತಾ ಇದ್ದೀನಿ ನಾನು, ಓಕೆನಾ? ಸೊ ನೋಡಿ ಇವಾಗ ಆಯಿತಾ. ನಾನು ಹೇಳೋದು ಮೇಕಪ್ ಆರ್ಟಿಸ್ಟ್ನ ಕರೆಸ್ಬಿಟ್ಟು ಮಾಡೋ ಅಂಥ ಮೇಕಪ್ನ, ಮದುವೆಗಳು ತುಂಬ ಗ್ರ್ಯಾಂಡ್ ಫಂಕ್ಷನ್ಸು, ಫ್ಯಾಮ್ಲಿ ಫಂಕ್ಷನ್ಸ್ಗೆ ಹೋಗ್ತೀವಲ್ಲ ಅದಕ್ಕೋಸ್ಕರ. ಸೊ ಆಯಿತಾ, ಇದಾದಮೇಲೆ ನಾನು ಏನು ಹಾಕ್ತೀನಿ ಹೇಳಿ, ನನ್ನ ಫೇವ್ರೇಟ್ ಐಲೈನರ್ ಲ್ಯಾಕ್ಮಿದು ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ ನೀವು ಯಾವುದೇ ಅದು ಯೂಸ್ ಮಾಡ್ತೀರೋ ಅದನ್ನೇ ಮಾಡ್ಕೊಳ್ಳಿ, ಅದಕ್ಕೋಸ್ಕರ ಇದೇ ತೊಗೋಬೇಕು ಅಂತ ಏನು ನೆಸೆಸಿಟಿ ಇಲ್ಲ. ಸೊ ನಾನು ಜಸ್ಟ್ ನಂದು ಯಾವ್ದು ಯೂಸ್ ಮಾಡೋದು ಅದನ್ನು ತೋರಿಸ್ತಾ ಇದ್ದೀನಿ.
ಸುಮ್ಮನೆ ಹಿಂಗೆ ಕಣ್ಮೇಲೆ ಹಿಂಗೆ ಹೇಳ್ಕೊಳ್ಳಿ. ಆ್ಯಕ್ಚುಲಿ ಏನು ಗೊತ್ತಾ, ನಿಮಗೆ ಹೈ ಮೇಕಪ್ ಎಲ್ಲ ಮಾಡಿದ್ಮೇಲೆ ನಿಮಗೆ ಪರ್ಫೆಕ್ಟಾಗಿ ಕಾಣಿಸುತ್ತೆ, ಆಯಿತಾ? ಇದಾದಮೇಲೆ ಬರೀ ಇದೊಂದಿದ್ರೆ ಚೆನ್ನಾಗಿರಲ್ಲ, ಕಾಜಲ್ ಹಾಕ್ತಾಯಿದ್ದೀನಿ ಈಗ. ಸೊ ನಾನು ಕಾಜಲ್ ಯಾವುದು ಅಂದರೆ ನಾನು ಇದು ಲ್ಯಾಕ್ಮಿ ಐಕಾನಿಕ್ ಕಾಜಲ್ ಅಂತ. ಸೊ ಇದು ಒಂದು ಸ್ವಲ್ಪ ಡಾರ್ಕಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಇದರಲ್ಲೇ ಹಾಕಿ ತೋರಿಸ್ತೀನಿ, ಓಕೆನಾ? ನಿಮಗೆ ಜಾಸ್ತಿ ಕೆಳಗೆಲ್ಲ ಮಾಡ್ಕೋಬೇಕು ನಾಗವಲ್ಲಿ ಥರ ಅಂದರೆ ಮಾಡ್ಕೊಳ್ಳಿ, ನನಗೇನಿಲ್ಲ. ಬಟ್ ನಾನು ನಾರ್ಮಲ್, ನಾನು ನಾಗವಲ್ಲಿ ಥರನೇ ಕಾಣೋದು ಬಿಡಿ, ಅಷ್ಟು ಮೆತ್ಕೊಂಡಿರ್ತೀನಿ, ಓಕೆನಾ? ಕಣ್ಣಲ್ಲಿ ನೀರು ಬಂತು ಒಂದು ಸ್ವಲ್ಪ, ಆಮೇಲೆ ಸೆಟ್ ಆಗುತ್ತದು, ಆಯಿತಾ? ಇದಾಯ್ತಾ? ಇದಾದಮೇಲೆ ಮಸ್ಕರಾನ್ ಯೂಸ್ ಮಾಡ್ತಾಯಿದ್ದೀನಿ. ಯಾವುದು ಅಂದರೆ ಇದು ಮ್ಯಾಕ್ಸ್ ಲ್ಯಾಶ್ ಅಂತಲೂ ಏನೋ ಬರುತ್ತೆ, ಲೋಟಸ್ದು ಫ್ರೆಂಡ್ಸ್, ಇದು ಲೋಟಸ್ ಲೋಟಸ್ದು ಮಸ್ಕರಾ, because ಇದು ಹರ್ಬಲ್ದಾಗಿರುತ್ತೆ. ಸೊ ಇವಾಗ ನೋಡಿ I lashes ಮಾಡ್ಕೊತಾ ಇದ್ದೀನಿ, ಮಸ್ಕರ ಮಾಡ್ಕೊತಾ ಇದ್ದೀನಿ, ಆಯಿತಾ? ಇದೆಲ್ಲ ಮಾ ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಪರ್ಫೆಕ್ಟ್ ಮೇಕಪ್ ಲುಕ್ಕಲ್ಲಿ ಬೇಕಲ್ವ, ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇರೋದು ಅಷ್ಟೆ. ನಿಮ್ಗೆ ಇದರಲ್ಲಿ ಯಾವ್ದಾರು ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ಪು ಮಾಡ್ಬೋದು. ಮೇಯ್ನಾಗಿ ಏನು ಬೇಕೋ ಅದನ್ನು ಮಾಡ್ಕೊಂಡ್ರಾಯ್ತು. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಮಾಯ್ಶ್ಚರೈಸರು ಶುಗರ್ದು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದು ಒಂಥರ ಗ್ಲಿಟರ್ ಥರ ಬರ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನಿನ್ನೆ ನಾನು ಹೇಳಿದ್ನಲ್ಲ, ಫಂಕ್ಷನ್ಗೆ ಹೋಗಿದ್ದಾಗ ಎಲ್ಲ ಹಂಗೇ ನೋಡ್ತಾಯಿದ್ರು, ಏನೋ ಮೇಕಪ್ ಮಾಡಿಸ್ಕೊಂಬಂದಿದ್ದಾರೆ ಪಾರ್ಲರಲ್ಲಿ ಅಂತ. ಯಾರಿಗೆ ಗೊತ್ತು ನನ್ನ ಒಳಗಿನ ಸೀಕ್ರೆಟ್ ಅಲ್ವಾ? ಸೊ ನೋಡಿ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಸೊ ಅದಾಯಿತಾ. ಅದಾದಮೇಲೆ ಲಿಪ್ಸ್ಟಿಕ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಯಾವುದು ಅಂದರೆ ನೈಕಾ ಅದು. ಇದೊಂದು ಸಿಕ್ಸ್ ಫಿಫ್ಟಿನೋ ಏನೋ ಆಫರ್, ಏಯ್ಟ್ ಫಿಫ್ಟಿ ರುಪೀಸ್ದು ಡಿಸ್ಕೌಂಟ್ ಹೋಗಿ ಸಿಕ್ಸ್ ಫಿಫ್ಟಿಗೆ ಸಿಕ್ತು ನೈಕಾ ಅದು. ಸೊ ಇದೊಂಥರ ಪಿಂಕಿಶ್ ಶೇಡಲ್ಲಿ ಬರುತ್ತೆ. ಸೊ ನೋಡಿ ನಂದು ಏನೂ ಹಾಕಿಲ್ಲ, ಇವಾಗ ಜಸ್ಟ್ ಅಪ್ಲೈ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಹೋಗಿ ಹೋಗಿ ಸಾವಿರಾರು ರೂಪಾಯಿ ಯಾಕೆ ಸುರಿತೀರ? ಈ ಥರ ತೆಗೆದಿಟ್ಕೊಳ್ಳಿ. ನಂದೇನು ಗೊತ್ತಾ, ಒಂದ್ಸಲ ನಾನು ತೊಗೊಂಡ್ರೆ ನನಗೆ ತ್ರೀ ಇಯರ್ಸ್ ಬರುತ್ತೆ. ಯಾಕೆಂದರೆ ಅದರಲ್ಲೇ ಬರೆದ್ಬಿಟ್ಟಿರ್ತಾರೆ ಮ್ಯಾನುಫ್ಯಾಕ್ಚರ್ ಡೇಟ್ ಅಂತ. ನಮಗೆ ಒಂದ್ಸಲ ನಾವು ಪ ಅದಕ್ಕೆ ಪರ್ಚೇಸಿಂಗ್ ಮಾಡುವಾಗ ಕರೆಕ್ಟ್ ಡೇಟಲ್ಲಿ ನೋಡಿ ತಗೊಳ್ಳಿ, ಅವಾಗ ಒಂದು ಮೂರು ವರ್ಷ ಬರುತ್ತೆ. ಅವಾಗ ನೀವು ಜಾಸ್ತಿ ಬೇರೆ ಬೇರೆ ತಗೊಳ್ಳೋ ನೆಸೆಸಿಟಿನೇ ಇರಲ್ಲ. ಈಗ ನೋಡಿ ನಾನು ಐಲ್ಯಾಶಸ್ಸು ಮಸ್ಕರ ಎಲ್ಲ ಹಾಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದೆಲ್ಲ ಆದಮೇಲೆ ಏನೋ ಒಂದು ಕಮ್ಮಿ ಅಂತ ಅನ್ನಿಸ್ತಾ ಇದೆ ಅಲ್ಲ, ಏನು ಹೇಳಿ? ಬಿಂದಿ. ಸೊ ನನ್ನ ಫೇವ್ರೇಟ್ ಬಿಂದಿ ಇಟ್ಕೊಂಬರ್ತೀನಿ ರೀ ಈಗ.
ಸೊ ನನ್ನ ಫೇವ್ರೇಟ್ ಬಿಂದಿ. ಸೊ ನೋಡಿ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸೊ ಬರೀ ಇದೊಂದಾದರೆ ಸಾಕಾ, ಹಿಂಗೆ ಹೋಗೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ನಾನು ಇವಾಗ ನೀಟಾಗಿ ಡ್ರೆಸ್ ಹಾಕ್ಕೊಂಡು ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡು ತೋರಿಸ್ತೀನಿ, ಹಂಗೆ ವೇಟ್ ಮಾಡ್ತಾ ಇರಿ. ಆ್ಯಕ್ಚುಲಿ ನಾನು ಇನ್ನೊಂದು ಮರ್ತುಬಿಟ್ಟಿದ್ದೆ, ಹೈ ಶ್ಯಾಡೋ ಹಾಕೋದು ನೋಡಿ. ಇದು ಬೇಕಾದರೆ ಹಾಕೋಬೋದು, ನೆಸೆಸಿಟಿ ಇದ್ದರೆ ಹಾಕಿ, ಬಟ್ ಎಲ್ಲರೂ ಇವಾಗೆಲ್ಲ ಹಾಕ್ಕೊತಾರೆ, ಚೆನ್ನಾಗಿ ಕಾಣಿಸುತ್ತೆ ಅದು, ಅದಕ್ಕೋಸ್ಕರ. ಸೊ ಅವಾಗೇನು ಅಂದರೆ ಪರ್ಫೆಕ್ಟ್ ಒಂದು ಮೇಕಪ್ ಲುಕ್ಕಲ್ಲಿ ಇರ್ತೀವಿ ನಾವು ನೋಡಿ, ಪಿಂಕ್ ಪಿಂಕಾಗಿ ಕಾಣಿಸ್ತಾ ಇರ್ತೀವಿ ಅದಕ್ಕೇ. ಓಕೆನಾ? ಸೊ ನಾನು ನಿಮಗೆ ಮೊನ್ನೆ ತೋರಿಸಿದ್ನಲ್ಲ, ಇಲ್ಲೂ ಮಾಡ್ಕೋಬೋದು ಬೇಕಾದ್ರೆ, ಇಲ್ಲೊಂಚೂರು. ಆ್ಯಕ್ಚುಲಿ ಇದು ಬ್ರಷ್ ಇದ್ದರೆ ಅದರಲ್ಲಿ ನೀಟಾಗಿ ಬ್ಲೆಂಡ್ ಆಗೋಗುತ್ತೆ. ಸೊ ಬ್ರಷ್ ಇದ್ದರೆ ಚೆನ್ನಾಗಿ ಇನ್ನೂ ನೀಟಾಗಿ ಕಾಣಿಸುತ್ತೆ. ಓಕೆನಾ ಫ್ರೆಂಡ್ಸ್? ಸೊ ನೋಡಿ ಫುಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ದೆವ್ವದ ಲುಕ್ ಅಂದ್ಕೊತಿದ್ರು, ಅಲ್ಲ ಅಲ್ಲ, ಸೊ ನಾಗವಲ್ಲಿ ಲುಕ್ ಅಲ್ಲ ಅಲ್ಲ. ಸೊ ನೋಡಿ ಲಾಸ್ಟಲ್ಲಿ ಈ ಥರ ಒಂದು ಲುಕ್ಕಲ್ಲಿ ಇರ್ತೀವಿ, ಅಂದರೆ ಫೌಂಡೇಶನ್ದು ನಾವೇ ಮನೇಲಿ ಮಾಡ್ಕೋಬೋದು. ಸೊ ಅದನ್ನು ತೋರಿಸ್ತಾ ಇರೋದು, ಓಕೆನಾ? ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಯಾವ ಮೇಕಪ್ ಆರ್ಟಿಸ್ಟ್ಗಿಂತ ಕಡಿಮೆ ನಾನು. ಸೊ ಅಲ್ವಾ ಫ್ರೆಂಡ್ಸ್? ಸೊ ಯಾರಿಗಾರ ಮೇಕಪ್ ಆರ್ಟಿಸ್ಟ್ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸುಮ್ಮನೆ ಅಂದೆ ಆಮೇಲೆ ಮಾಡ್ಬಿಡ್ಬೇಡಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೂ ಯೂಸ್ಫುಲ್ ಆಗಲಿ ಅಂತ, ನೀವು ಕಲ್ತ್ಕೊಳ್ಳಿ ಅಂತ. Because ಹೋಗಿ ಹೋಗಿ ಮೇಕಪ್ ಆರ್ಟಿಸ್ಟ್ ನಂಬರ್ ತಗೊಳ್ಳೋದು ಸಾವಿರಾರು ರೂಪಾಯಿ ಸುರಿಯೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸುತ್ತೆ. ಇನ್ನು ಕೈಗೂ ಹಾಕೋಬೋದು, ಅವಾಗ ಇನ್ನೂ ಕೈಗೂ ಬೆಳ್ಳು ಕಾಣುತ್ತೆ. ಸೊ ನಾನು ಹೋಗ್ಬೇಕಾದ್ರೆ ಯಾವಾಗಲೂ ಕೈಗೂ ಮಾಡ್ತೀನಿ. ನಾನು ಇವಾಗ ಜಸ್ಟ್ ಮುಖಕ್ಕೆ ಮತ್ತು ಇದು ನೆಕ್ಕಿಗೆ ಮಾತ್ರ ತೋರಿಸ್ತಾ ಇರೋದು, ಓಕೆನಾ ಫ್ರೆಂಡ್ಸ್? ಸೊ ನೋಡಿ ನನ್ನ ಡ್ರೆಸ್, ಗೌನ್, ಸೊ ಎಲ್ಲ ಥರ ಸರ ನೋಡಿ, ನೆಕ್ಲೆಸ್ ಹಾಕ್ಕೊಂಡಿದ್ದೀನಿ, ಜುಮ್ಕ ಹಾಕ್ಕೊಂಡಿದ್ದೀನಿ. ಸೊ ಆ ಥರ ಬೈತಲೆ ಬೊಟ್ಟಿದೆ. ಸೊ ಒಂದು ಪರ್ಫೆಕ್ಟ್ ಆಗಿರುವಂತಹ ಒಂದು ಮದುವೆಗೋ ಇಲ್ಲ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಯಾವ ಥರ ರೆಡಿ ಆಗ್ಬೋದೋ ಆ ಥರ ರೆಡಿ ಆಗಿದ್ದೀನಿ, ಓಕೆನಾ? ಸೊ ಫೈನಲ್ ಟಚಪ್ ಈ ಥರ ಒಂದು ಎಷ್ಟು ಕ್ಯೂಟಾಗಿ ಕಾಣ್ತಿದೆ ನೋಡಿ. ಸೊ ಅದನ್ನೇ ಹೇಳಿದ್ದು, ನಾವು ಮನೇಲೇ ಮಾಡ್ಕೋಬೋದು. ನಾನು ಏನೇನು ತೋರಿಸಿದ್ನೋ ಅದೆಲ್ಲ ನೀವು ತೊಗೊಂಡು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. ಅವಾಗ ಏನು ಗೊತ್ತಾ, ಮುಖನೂ ನಿಮಗೆ ಕೆಲವರೆಲ್ಲ ನೋಡಿದ್ದೀರ, ಮೇಕಪ್ ಮಾಡಿದ ತಕ್ಷಣ ಪಿಂಪಲ್ಸ್ ಬರುತ್ತೆ. ನಾನು ನೋಡಿ ಪಿಂಪಲ್ಸೇ ಬರಲ್ಲ. ಯಾಕೆ ಅಂದರೆ ನಾನು ಯೂಸ್ ಮಾಡೋದೆಲ್ಲ ಹರ್ಬಲ್ದಾಗಿರುತ್ತೆ, ಆಮೇಲೆ ಎಲ್ಲ ಚೆನ್ನಾಗಿರೋ ಇದನ್ನೇ ನಾನು ಯೂಸ್ ಮಾಡೋದು, ಓಕೆನಾ? ಸೊ ಆ ಥರ ನನಗೆ ಗೊತ್ತು, ನಾನು ಆ್ಯಕ್ಚುಲಿ ತುಂಬ ಆ ಥರದ್ದೆಲ್ಲ ಯೂಸ್ ಮಾಡ್ತಿರ್ತೀನಿ, ಅದಕ್ಕೆ ನಾನು ಚೆನ್ನಾಗಿರೋದು ಮಾತ್ರ ನಿಮ್ಗೆ ಹೇಳೋದಿಲ್ಲ ಅಂದರೆ ಹೇಳೋಕ್ಕೆ ಹೋಗಲ್ಲ ನಾನು, ಓಕೆನಾ ಫ್ರೆಂಡ್ಸ್? ಹೆಂಗೆ ಕಾಣ್ತಾ ಇದ್ದೀವಿ? ಚೆನ್ನಾಗಿದೆಯಾ? ಸೊ ಈ ಥರ ನೀವು ಮಾಡ್ಕೊಳ್ಳಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ ಈ ಬೈತಲೆ ಬಟ್ಟೆ ಬಿದ್ದೋಯ್ತು. ಸೊ ಈ ಥರ, ಓಕೆನಾ ಫ್ರೆಂಡ್ಸ್? ಸೊ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.